ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಈಗ TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಿಮಗೆ ಸ್ಪಷ್ಟವಾದಂತಹ ಮಾಹಿತಿ ಲಭ್ಯವಾಗಿದೆ. ಜೂನ್ ಮೂವತ್ತಕ್ಕೆ ಪರೀಕ್ಷೆಯನ್ನು ನಡೆಸ್ತಾರೆ. ಇದಕ್ಕೆ ಇಲಾಖೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಸೊ ನೀವು ಕೂಡ ನಿಮ್ಮ ಸಿದ್ಧತೆಯನ್ನು ಆರಂಭಿಸಿರ್ತೀರಿ. ನಿಮ್ಮ ಒಂದು ತಯಾರಿಗೆ ಸಹಾಯಕವಾಗುವಂತೆ ಇವತ್ತು ನಾನು ಕನ್ನಡ ಬೋಧನಾಶಾಸ್ತ್ರದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಸಾಲ್ವ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಮಾಡ್ತಾ ಹೋಗ್ತೀನಿ. ಈ ಒಂದು ಪ್ರಶ್ನೆ ಪತ್ರಿಕೆ ಯಾವುದು ಅಂತ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಪತ್ರಿಕೆ ಒಂದು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆಸಿದಂತಹ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಪ್ಯಾಸೇಜನ್ನು ಸಾಲ್ವ್ ಮಾಡಲ್ಲ, ವ್ಯಾಕರಣ ಮತ್ತು ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳನ್ನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಇದು ಖಂಡಿತವಾಗ್ಲೂ ನಿಮಗೆ ಮುಂದೆ ಬರುವಂತಹ ಪರೀಕ್ಷೆಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಮೊದಲನೆಯ ಪ್ರಶ್ನೆ ಏನಿದೆ ಅಂತ ನೋಡೋಣ. ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇದೆ. ಕಿಸೆಯಿಂದ ಪದದಲ್ಲಿರುವಂತಹ ವಿಭಕ್ತಿ ಪ್ರತ್ಯಯ ಯಾವುದು? ತುಂಬ ಸುಲಭವಾದಂತಹ ಪ್ರಶ್ನೆ. ಕಿಸೆಯಿಂದ ಇಲ್ಲಿ ಕೊನೆಯಲ್ಲಿ ಏನು ಬಂದಿದೆ? ಇಂದ ಅಂತ ಬಂದಿದೆ. ಸೊ ಇಂದ ಅಂತ ಬಂದರೆ ಅದು ಯಾವ ವಿಭಕ್ತಿ ಪ್ರತ್ಯಯ ಆಗುತ್ತೆ ಅಂದರೆ ತೃತೀಯ. ಪ್ರಥಮವು ದ್ವಿತೀಯ ಅನ್ನು ತೃತೀಯ ಇಂದ ಅಲ್ವಾ? ಸೊ ಸರಿಯಾದಂತಹ ಉತ್ತರ option three. Okay, so next ಎರಡನೆಯ ಪ್ರಶ್ನೆ, ನುಡಿಗಟ್ಟಿಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇದೆ. ಹಾಸಿಗೆಗೆ ಒರಗಿದಾಗ ಎಂಬುದು ಧ್ವನಿಸುವಂತಹ ಅರ್ಥ ಯಾವುದು ಅಂತ ಇದೆ. ಓಕೆ, ಸೊ ಆಪ್ಷನ್ಸ್ ಹಾಸಿಗೆಯನ್ನು ಕೊಡವಿದಾಗ, ಆಪ್ಷನ್ ಟು ಹಾಸಿಗೆಯನ್ನು ಒರಗಿ ಕುಳಿತಾಗ, ಆಪ್ಷನ್ ತ್ರೀ ನಿದ್ರೆಗೆ ಜಾರಿದಾಗ, ಆಪ್ಷನ್ ಫೋರ್ ಹಾಸಿಗೆಯನ್ನು ಸುತ್ತಿಡುವಾಗ ಅಂತ ಇದೆ. ಇಲ್ಲಿ ಒಂದು, ಎರಡು ಮತ್ತು ನಾಲ್ಕನೇ ಆಪ್ಷನ್ಸ್ಗಳು ಸೂಕ್ತವಾಗಲ್ಲ. ಸರಿಯಾದಂತಹ ಉತ್ತರ ನಿದ್ರೆಗೆ ಜಾರಿದಾಗ. ಹಾಸಿಗೆಗೆ ಒರಗಿದಾಗ ಅಂತ ಅಂದರೆ ಆ ನುಡಿಗಟ್ಟಿನ ಅರ್ಥ ನಿದ್ರೆಗೆ ಜಾರಿದಾಗ ಅಂತ ಹೇಳೋದಕ್ಕೆ ಬಳಸುವಂತಹ ಒಂದು ನುಡಿಗಟ್ಟಾಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಮೂರನೆಯ ಪ್ರಶ್ನೆ. ಮೂರನೆಯ ಪ್ರಶ್ನೆ ಈ ರೀತಿ ಇದೆ. ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಯಾವುದು ಅಂತ ಪ್ರಶ್ನೆ. ಆಪ್ಷನ್ಸ್ ಉಪನ್ಯಾಸ ವಿಧಾನ ಅಂತ ಇದೆ, ಯೋಜನಾ ವಿಧಾನ, ಪಠ್ಯಪುಸ್ತಕ ವಿಧಾನ, ನಿಗಮನ ವಿಧಾನ ಅಂತ ಇದೆ. ಸೊ ಇಲ್ಲಿ ವಿದ್ಯಾರ್ಥಿಯನ್ನ ಕೇಂದ್ರವಾಗಿಸಿಕೊಂಡು ನಾವು ಬೋಧನೆ ಮಾಡುವಂತಹ ವಿಧಾನ ಯಾವುದು ಅಂತ ಅಂದರೆ ಯೋಜನಾ ವಿಧಾನ. ಇದೊಂದು ಆಧುನಿಕ ವಿಧಾನ ಆಗಿದೆ. ಉಪನ್ಯಾಸಿಕ ಉಪನ್ಯಾಸ ವಿಧಾನದಲ್ಲಿ ನಾವು ವಿದ್ಯಾರ್ಥಿಗಳನ್ನು ಕೇಂದ್ರವಾಗಿರಿಸ್ಕೊಂಡು ಕೇಂದ್ರವಾಗಿರಿಸ್ಕೊಳ್ಳೋದಿಲ್ಲ, ಅದು ಶಿಕ್ಷಕ ಕೇಂದ್ರಿತ ವಿಧಾನ ಅಂತ ಅನ್ಸ್ಕೊಡುತ್ತೆ. ಪಠ್ಯಪುಸ್ತಕ ವಿಧಾನದಲ್ಲೂ ಕೂಡ ನಾವು ವಿದ್ಯಾರ್ಥಿಯನ್ನು ಕೇಂದ್ರವಾಗಿರಿಸ್ಕೊಂಡಿರೋದಿಲ್ಲ. ನಿಗಮನ ವಿಧಾನ ಕೂಡ ಒಂದು ರೀತಿ ಶಿಕ್ಷಕ ಕೇಂದ್ರಿತ ಅಂತಲೇ ಹೇಳ್ಬೋದು. ಏಕೆಂದರೆ ಅಲ್ಲಿ ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಅಂತ ನಾವು ಯಾವುದನ್ನು ಗುರುತಿಸ್ತೀವಿ ಅಂತ ಇದೆ. ಇಲ್ಲಿ ಆಪ್ಷನ್ಸ್ ಉಪನ್ಯಾಸ ವಿಧಾನ, ಯೋಜನಾ ವಿಧಾನ, ಪಠ್ಯಪುಸ್ತಕ ವಿಧಾನ ಮತ್ತು ನಿಗಮನ ವಿಧಾನ ಅನ್ನುವಂತಹ ಆಪ್ಷನ್ಸ್ ಇದೆ. ಸುಲಭವಾದಂತಹ ಪ್ರಶ್ನೆ. ಇಲ್ಲಿ ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಅಂತ ಅಂದರೆ ಅದು ಯೋಜನಾ ವಿಧಾನ. ಯೋಜನಾ ವಿಧಾನದಲ್ಲಿ ವಿದ್ಯಾರ್ಥಿಯೇ ಕೇಂದ್ರವಾಗಿರ್ತಾರೆ. ಓಕೆ, ವಿದ್ಯಾರ್ಥಿಗಳಿಗೆ ನಾವು ಯೋಜನೆಯನ್ನು ಕೊಟ್ಟು ಅದನ್ನು ಅವರೇ ಕಲಿಯೋ ರೀತಿಯಲ್ಲಿ ಮಾಡ್ತೀವಿ. ಅಲ್ಲಿ ಶಿಕ್ಷಕರ ಮಾರ್ಗದರ್ಶನದ ಮೇರೆಗೆ ವಿದ್ಯಾರ್ಥಿಗಳು ಕಲಿತಾ ಹೋಗ್ತಾರೆ. ಆದರೆ ಉಪನ್ಯಾಸ ವಿಧಾನ ಹಾಗಿರೋದಿಲ್ಲ. ವಿ ಉಪನ್ಯಾಸ ವಿಧಾನದಲ್ಲಿ ಶಿಕ್ಷಕನೇ ಕೇಂದ್ರ ಬಿಂದುವಾಗಿರ್ತಾನೆ. ಅದು ಶಿಕ್ಷಕ ಕೇಂದ್ರಿತ ಒಂದು ಬೋಧನಾ ವಿಧಾನ ಅಂತ ಹೇಳ್ಬೋದು. ಪಠ್ಯಪುಸ್ತಕ ವಿಧಾನ ಕೂಡ ಇದಕ್ಕೆ ಸರಿಯಾದ ಉತ್ತರ ಆಗಲ್ಲ. ನಿಗಮನ ವಿಧಾನ ಕೂಡ ಆಗಲ್ಲ. ನಿಗಮನ ವಿಧಾನದಲ್ಲಿ ಮೊದಲು ನಿಯಮಗಳನ್ನು ಹೇಳಿ ಅನಂತರ ಉದಾಹರಣೆಯೊಂದಿಗೆ ಕಲಿಸುವಂತಹ ಒಂದು ಬೋಧನಾ ವಿಧಾನ ಆಗಿರುತ್ತೆ. ಸೊ ಇಲ್ಲಿ ಯೋಜನಾ ವಿಧಾನದ ಮೇಲೆ ಮತ್ತೆ ಕೇಳ್ಬೋದಾದಂತಹ ಪ್ರಶ್ನೋತ್ತರಗಳು ಯಾವುದು ಅಂದರೆ, ಯೋಜನಾ ವಿಧಾನ ಈ ಒಂದು ವಿಧಾನವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಯಾರು ಅಂದರೆ ಜಾನ್ ಡೂಯಿ. ಯೋಜನಾ ವಿಧಾನದ ಪ್ರತಿಪಾದಕರು ಯಾರು ಅಂತ ಕೇಳಿದರೆ ಕಿಲ್ಪ್ಯಾಟ್ರಿಕ್ ಅನ್ನುವಂತಹ ಉತ್ತರವನ್ನು ನಾವು ಆಯ್ಕೆ ಮಾಡಬೇಕು. ನಿಗಮನ ವಿಧಾನದ ಪ್ರತಿಪಾದಕರು ಯಾರು ಅಂತ ಅಂದರೆ ಅರಿಸ್ಟಾಟಲ್. ಸೊ ಪ್ರಮುಖ ಸಿದ್ಧಾಂತಗಳು ಮತ್ತು ಪ್ರತಿಪಾದಕರ ಕುರಿತಾಗಿ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಸೊ ಅದನ್ನು ನೋಡಿ, ಒಂದು ವೇಳೆ ನಿಮಗೆ ಅದು ಸಿಗಲಿಲ್ಲ ಅಂದರೆ ಮತ್ತೊಮ್ಮೆ ನಾನು ಅದನ್ನು ತರಗತಿ ಮಾಡ್ತೀನಿ. ಓಕೆ, ಸೊ ಈಗ ಈ ಒಂದು ಪ್ರಶ್ನೆಗೆ ನಿಮಗೆ ಸರಿಯಾದ ಉತ್ತರ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪಠ್ಯಾಂಶಗಳನ್ನು ಓದುವಾಗ ಉಂಟಾಗುವಂತಹ ಉಗ್ಗುವಿಕೆ ದೋಷ ಯಾವುದಕ್ಕೆ ಸಂಬಂಧಪಡುತ್ತೆ? ಇದೊಂದು ಆಲಿಸುವಿಕೆಯ ದೋಷನ ಅಥವಾ ಓದುಗಾರಿಕೆಯ ದೋಷನ, ಮಾತುಗಾರಿಕೆಯ ದೋಷನ ಅಥವಾ ಬರೆಯುವಿಕೆಯ ದೋಷನ ಅಂತ ಇದೆ. ಇಲ್ಲಿ ಪ್ರಶ್ನೆಯಲ್ಲಿಯೇ ಉತ್ತರ ಅಡಕವಾಗಿದೆ. ಪಠ್ಯಾಂಶಗಳನ್ನು ಓದುವಾಗ ಅಂತ ಕೊಟ್ಟಿದ್ದಾರೆ. ಸೊ ಓದುವಾಗ ಉಂಟಾಗುವಂತಹ ಉಗ್ಗುವಿಕೆಯ ದೋಷ ಅದು ಆಬ್ವಿಯಸ್ಲಿ ಓದುಗಾರಿಕೆಯ ದೋಷವಾಗಿರುತ್ತೆ. ಓದುವಾಗ ಉಗ್ಗುವಿಕೆ ಉಂಟಾದರೆ ಅದು ಯಾವುದಕ್ಕೆ ಸಂಬಂಧಪಡುತ್ತೆ? ಓದುಗಾರಿಕೆಯ ದೋಷ. ಸೊ ಇಲ್ಲಿ ಪ್ರಶ್ನೆಯಲ್ಲಿಯೇ ನಮಗೆ ಉತ್ತರ ಸಿಕ್ಕಿಬಿಡುತ್ತೆ, ಹೌದಾ? ನಿಮಗೆ ನಾಲ್ಕು ಕೌಶಲ್ಯಗಳ ಕುರಿತಾಗಿ ನಾನು ತರಗತಿಯನ್ನು ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಆ ಎಲ್ಲ ತರಗತಿಗಳನ್ನು ನೋಡ್ಕೊಳ್ಳಿ. ಓಕೆ, ನೆಕ್ಸ್ಟು ಐದನೆಯ ಪ್ರಶ್ನೆ, ಸೂತ್ರದಿಂದ ಉದಾಹರಣೆಗಳ ಕಡೆಗೆ ಸಾಗುವಂತಹ ವ್ಯಾಕರಣ ಬೋಧನಾ ಪದ್ಧತಿ ಯಾವುದು? ಅಂದರೆ ಮೊದಲು ನಿಯಮಗಳನ್ನು ಹೇಳುವಂಥದ್ದು, ಸೂತ್ರಗಳನ್ನು ಹೇಳಿಕೊಟ್ಟು ಅನಂತರ ಅದಕ್ಕೆ ಸಮಂಜಸವಾದಂತಹ ಉದಾಹರಣೆಗಳನ್ನು ಕೊಡುವಂತಹ ಒಂದು ವ್ಯಾಕರಣ ಬೋಧನಾ ಪದ್ಧತಿ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಅನುಗಮನ ಪದ್ಧತಿ, ಪ್ರಶ್ನೋತ್ತರ ಪದ್ಧತಿ, ನಿಗಮನ ಪದ್ಧತಿ ಮತ್ತು ಉಪನ್ಯಾಸ ಪದ್ಧತಿ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ನಿಗಮನ ಪದ್ಧತಿ.
ಓಕೆ, ನಿಗಮನ ಪದ್ಧತಿ ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ. ಮೊದಲು ನಿಯಮಗಳನ್ನು ಹೇಳ್ಕೊಡ್ಲಾಗತ್ತೆ, ಅನಂತರ ಅದಕ್ಕೆ ಸಂಬಂಧಪಟ್ಟಂತೆ ಉದಾಹರಣೆಯನ್ನು ಹೇಳ್ಕೊಟ್ಟು ವ್ಯಾಕರಣವನ್ನು ಕಲಿಸುವಂತಹ ಪದ್ಧತಿ ಯಾವುದು ಅಂದರೆ ಅದು ಬೋಧನಾ ಪದ್ಧತಿ. ನಿಗಮನ ಪದ್ಧತಿಯ ಪ್ರತಿಪಾದಕರು ಯಾರು ಅಂತ ಕೇಳಿದರೆ ಅರಿಸ್ಟಾಟಲ್. ಅನುಗಮನ ಪದ್ಧತಿಯ ಪ್ರತಿಪಾದಕರು ಫ್ರಾನ್ಸಿಸ್ ಬೇಕನ್. ಪ್ರಶ್ನೋತ್ತರ ಪದ್ಧತಿ ಸಾಕ್ರಟೇಸ್. ಉಪನ್ಯಾಸ ಪದ್ಧತಿಯ ಪ್ರತಿಪಾದಕರ ಬಗ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ. ಓಕೆ, ಸೊ ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಆರನೆಯ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿನ ದೋಷಗಳನ್ನು ಕಂಡುಕೊಳ್ಳಲು ಬಳಸುವಂತಹ ಪರೀಕ್ಷೆ ಯಾವುದು ಅಂತ ಇದೆ. ಇಲ್ಲಿ ಆಪ್ಷನ್ ಸಂಕಲನ ಸಂಕಲನಾತ್ಮಕ ಪರೀಕ್ಷೆ, ರೂಪಣಾತ್ಮಕ ಪರೀಕ್ಷೆ, ನೈದಾನಿಕ ಪರೀಕ್ಷೆ, ವಾರ್ಷಿಕ ಪರೀಕ್ಷೆ ಅಂತ ಇದೆ. ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಉಂಟಾಗುವಂತಹ ದೋಷಗಳನ್ನು ನಾವು ತಿಳ್ಕೊಳ್ಳೋದಕ್ಕೆ ಮಾಡುವಂತಹ ಪರೀಕ್ಷೆ ಯಾವುದು ಅಂತ ಅಂದರೆ ಅದು ನೈದಾನಿಕ ಪರೀಕ್ಷೆ. ಓಕೆ, ನೈದಾನಿಕ ಪರೀಕ್ಷೆಯನ್ನು ಮಾಡಿ ಮಕ್ಕಳ ಕಲಿಕೆಯಲ್ಲಿರುವಂತಹ ದೋಷಗಳನ್ನು ನೋಡಿಕೊಂಡು ನಂತರ ಅವರಿಗೆ ಪರಿಹಾರ ಬೋಧನೆಯನ್ನು ನೀಡುವಂತಹ ಕಾರ್ಯ ನಡೀತಾ ಹೋಗುತ್ತೆ. ಹೌದಾ? ಸೊ ನೆಕ್ಸ್ಟ್ ಏಳನೆಯ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಭಾಷಾ ಸಂವಹನ ಕೌಶಲ್ಯ ಕೌಶಲ್ಯಗಳನ್ನು ಅಭ್ಯಾಸ ಮಾಡಲು ಸಹಾಯಕವಾಗಿರುವುದು ಯಾವುದು ಅಂತ ಇದೆ. ವಿಜ್ಞಾನ ಪ್ರಯೋಗಾಲಯ, ತಂತ್ರಜ್ಞಾನ ಪ್ರಯೋಗಾಲಯ, ಭಾಷಾ ಪ್ರಯೋಗಾಲಯ, ಗಣಿತ ಪ್ರಯೋಗಾಲಯ. ಸರಿಯಾದಂತಹ ಉತ್ತರ ಭಾಷಾ ಪ್ರಯೋಗಾಲಯ. ಭಾಷಾ ಪ್ರಯೋಗಾಲಯದ ಕುರಿತಾಗಿಯೇ ಒಂದು ಸಪ್ರೇಟ್ ಸೆಶ್ ಸೆಷನ್ ಮಾಡಿದ್ದೀನಿ. ಸೊ ಆ ತರಗತಿಯನ್ನು ನೋಡ್ಕೊಳ್ಳಿ. ನಿಮಗೆ ಯಾವುದರ ಮೇಲೆ ಪ್ರಶ್ನೆಗಳಾಗುತ್ತೆ ಅನ್ನೋದನ್ನು ನೋಡಿಕೊಂಡು, ಈಗ ಆಲ್ರೆಡಿ ನಾನು ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅಧ್ಯಾಯಗಳ ಮೇಲೆ ತರಗತಿಯನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಿಷ್ಟನ್ನು ನೋಡಿಕೊಂಡ್ರೂ ಕೂಡ ನೀವು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಾವ ಪ್ರಶ್ನೆ ಕೇಳಿದ್ರೂ ಕೂಡ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡ್ಬೋದು. ಹಾಗಾಗಿ ಕನ್ನಡ ಬೋಧನಾಶಾಸ್ತ್ರ ಅಂತ ಸಪ್ರೇಟ್ ಪ್ಲೇಲಿಸ್ಟೇ ಇದೆ. ಸೊ ಪ್ಲೇಲಿಸ್ಟನ್ನು ಟೆಲಿಗ್ರಾಮಲ್ಲಿ ನಾನು ಶೇರ್ ಮಾಡಿರ್ತೀನಿ. ಸೊ ಅದರಲ್ಲಿರುವಂತಹ ಎಲ್ಲ ತರಗತಿಯನ್ನು ನೋಡ್ಕೊಳ್ಳಿ. ನಿಮ್ಮ ಹತ್ರ ಪುಸ್ತಕ ಇಲ್ಲ, ನೋಟ್ಸ್ ಇಲ್ಲ ಅಂತ ನೀವು ಚಿಂತೆ ಮಾಡುವ ಅಗತ್ಯವೇ ಇಲ್ಲ. ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತರಗತಿಗಳು ನಮ್ಮ ಚಾನಲ್ನಲ್ಲಿ ಲಭ್ಯ ಇದೆ. ನೆಕ್ಸ್ಟ್ ಎಂಟನೆಯ ಪ್ರಶ್ನೆ, ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ವರ್ತನಾ ಬದಲಾವಣೆಯನ್ನು ಗುರುತಿಸಲು ಬಳಸಬಹುದಾದಂತಹ ತಂತ್ರ ಯಾವುದು ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ತ್ರೀ ವೀಕ್ಷಣಾ ತಂತ್ರ. ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಒಂದು ವರ್ತನೆಯ ಬದಲಾವಣೆಯನ್ನು ಗುರುತಿಸ ಗುರುತಿಸಲಿಕ್ಕೆ ನಾವು ಬಳಸಬಹುದಾದಂತಹ ತಂತ್ರ ವೀಕ್ಷಣಾ ವಿಧಾನ. ಸೊ ಈ ಒಂದು ವಿಧಾನವನ್ನು ನೀಡಿದವರು ಯಾರು ಅಂದರೆ ಜೆ ಬಿ ವ್ಯಾಟ್ಸನ್. ಪ್ರಮುಖ ವರ್ತನಾವಾದಿಯಾಗಿರುವಂತಹ ಜೆ ಬಿ ವ್ಯಾಟ್ಸನ್ ಅವರು ಈ ಒಂದು ತಂತ್ರವನ್ನು ಅಥವಾ ಈ ಒಂದು ವಿಧಾನವನ್ನು ಪ್ರತಿಪಾದನೆ ಮಾಡ್ತಾರೆ. ಸೊ ಈ ಒಂದು ವಿಧಾನದಲ್ಲಿ ನಾವು ವಿದ್ಯಾರ್ಥಿಗಳ ವರ್ತನೆಯ ಬದಲಾವಣೆಯನ್ನು ಗುರುತಿಸ್ಬೋದು. ಓಕೆ, ಸೊ ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ, ಕ್ರಿಯಾ ಸಂಶೋಧನೆಯ ಮೊದಲ ಹಂತ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸಮಸ್ಯೆಯನ್ನು ಗುರುತಿಸುವುದು, ಸಮಸ್ಯೆಯನ್ನು ನಿರ್ದಿಷ್ಟಗೊಳಿಸುವುದು, ಕ್ರಿಯಾ ಸಂಶೋಧನೆಯ ಫಲಗಳು ಹಾಗೂ ಅದರ ಅನ್ವಯ ಮತ್ತು ನಾಲ್ಕನೇದು ದತ್ತಾಂಶಗಳ ವಿಶ್ಲೇಷಣೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪ್ರಶ್ನೆಯನ್ನು ಸರಿಯಾಗಿ ನೋಡ್ಕೊಳ್ಬೇಕು. ಕೊನೆಯ ಹಂತ ಯಾವುದು ಅಂತ ಕೇಳಿದ್ದಾರೆ, ಹೌದಾ? ಕೊನೆಯ ಹಂತ ಅಂತ ಕೇಳಿದರೆ ಇಲ್ಲಿ ಸರಿಯಾದಂಥ ಉತ್ತರ ಕ್ರಿಯಾ ಸಂಶೋಧನೆಯ ಫಲಗಳು ಹಾಗೂ ಅದರ ಅನ್ವಯ. ಇದು ಒಂಬತ್ತನೆಯ ಹಂತವಾಗುತ್ತೆ. ಓಕೆ, ಸೊ ಒಂಬತ್ತು ಹಂತಗಳು ಯಾವುದು ಅನ್ನೋದನ್ನು ಬೇಕಿದ್ರೆ ನೆಕ್ಸ್ಟ್ ಸೆಷನಲ್ಲಿ ತಿಳಿಸ್ತೀನಿ. ಇಲ್ಲಿ ನೀವು ಎರಡು ಅಂಶವನ್ನು ನೆನಪಲ್ಲಿ ಇಟ್ಕೊಳ್ಳಿ. ಮುಖ್ಯವಾಗಿ ಇವೆರಡೇ ಪ್ರಶ್ನೆಗಳಾಗೋದು. ಕ್ರಿಯಾ ಸಂಶೋಧನೆಯ ಮೊದಲನೆಯ ಹಂತ ಅಂತ ಕೇಳಿದರೆ ಸಮಸ್ಯೆಯ ಕ್ಷೇತ್ರವನ್ನು ಗುರುತಿಸುವುದು ಅನ್ನುವಂತಹ ಉತ್ತರವನ್ನು ಆಯ್ಕೆ ಮಾಡಿ. ಒಂದು ವೇಳೆ ಕೊನೆಯ ಹಂತವನ್ನು ಕೇಳಿದರೆ ನೀವು ಕ್ರಿಯಾ ಸಂಶೋಧನೆಯ ಫಲಗಳು ಹಾಗೂ ಅದರ ಅನ್ವಯ ಅನ್ನುವಂತಹ ಒಂದು ಎರಡು ಪ್ರಮುಖ ಅಂಶಗಳನ್ನು ನೋಟ್ ಮಾಡ್ಕೊಂಡಿರಿ. ಓಕೆ, ಸೊ ನೆಕ್ಸ್ಟು ಹತ್ತನೆಯ ಪ್ರಶ್ನೆ, ಬೋಧನೆ ಯಶಸ್ವಿಯಾಗಿ ನಡೆದು ನಿರೀಕ್ಷಿತ ಫಲ ಪಡೆಯಲು ಸಹಾಯಕವಾಗುವುದು ಯಾವುದು ಅಂತ ಅಂದರೆ ಅದು ನಮ್ಮ ಲೆಸನ್ ಪ್ಲ್ಯಾನ್ ಆಗಿರುತ್ತೆ. ಪಾಠ ಯೋಜನೆ ಅನ್ನೋದು ಇದಕ್ಕೆ ಸರಿಯಾದಂಥ ಉತ್ತರ. ಒಂದು ಬೋಧನೆ ಯಶಸ್ವಿಯಾಗಿ ನಡಿಬೇಕು, ಅದು ಮ ನಿರೀಕ್ಷಿತ ಫಲವನ್ನು ಕೊಡಬೇಕು ಅಂತ ಅಂದರೆ ನಮಗೆ ಪಾಠ ಯೋಜನೆ ಅಂದರೆ ಲೆಸನ್ ಪ್ಲ್ಯಾನ್ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಹನ್ನೊಂದನೆಯ ಪ್ರಶ್ನೆ. ಹನ್ನೊಂದನೇ ಪ್ರಶ್ನೆ, ಸಹೃದಯಿಗಳ ಕಾವ್ಯರಚನೆಗೆ ಪ್ರೇರಣೆಯನ್ನು ಉಂಟು ಮಾಡುವುದು ಯಾವುದು ಅಂತ ಇದೆ. ಸೊ ಇಲ್ಲಿ ಆಪ್ಷನ್ಸ್ ಚರ್ಚಾಗೋಷ್ಠಿ, ವಿಚಾರಗೋಷ್ಠಿ, ಕವಿಗೋಷ್ಠಿ ಮತ್ತು ಉಪನ್ಯಾಸ ಅಂತ ಇದೆ. ಇಲ್ಲಿ ಕವಿ ಮತ್ತು ಸಹೃದಯಿಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಆಗಿರೋದ್ರಿಂದ ಸರಿಯಾದಂತಹ ಉತ್ತರ ಕವಿಗೋಷ್ಠಿಯೇ ಆಗಿರುತ್ತೆ. ಚರ್ಚಾಗೋಷ್ಠಿ, ವಿಚಾರಗೋಷ್ಠಿ, ಉಪನ್ಯಾಸ ಇಲ್ಲಿ ಸೂಕ್ತವಾದಂತಹ ಉತ್ತರ ಆಗಲ್ಲ. ಸಹೃದಯಿಗಳಿಗೆ ಕ ಅವರಿಗೆ ಕಾವ್ಯ ರಚನೆಗೆ ಪ್ರೇರಣೆಯನ್ನು ಉಂಟು ಮಾಡೋದು ಯಾವುದು ಅಂದರೆ ಕವಿಗೋಷ್ಠಿ. ಓಕೆ, ಸೊ ನೆಕ್ಸ್ಟ್ ಹನ್ನೆರಡನೆಯ ಪ್ರಶ್ನೆ, ವ್ಯಾಕರಣಾಂಶಗಳನ್ನು ಪ್ರತ್ಯೇಕವಾಗಿ ಬಿಡಿ ಪದ್ಧತಿಯಿಂದ ಬೋಧಿಸದೆ ಭಾಷೆಯ ಪ್ರಯೋಗದ ಸಂದರ್ಭಗಳಲ್ಲಿ ಪರಿಚಯಿಸುವಂತಹ ವಿಧಾನ ಯಾವುದು ಅಂತ ಅಂದರೆ ಅದು ಪ್ರಾಯೋಗಿಕ ವಿಧಾನ. ಅಂದರೆ ನಾವು ಪಾಠವನ್ನು ಮಾಡ್ತಾ ಮಾಡ್ತಾನೆ ಅದರಲ್ಲಿರುವಂತಹ ವ್ಯಾಕರಣಾಂಶಗಳನ್ನು ನಾವು ಅದೇ ಸಂದರ್ಭದಲ್ಲಿ ಹೇಳಿಕೊಟ್ರೆ ಅದನ್ನು ನಾವು ಪ್ರಾಯೋಗಿಕ ವಿಧಾನ ಅಂತ ಹೇಳ್ತೀವಿ. ಓಕೆ, ಒಂದು ವೇಳೆ ಅದನ್ನು ನಾವು ಪ್ರತ್ಯೇಕವಾಗಿ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಕಲಿಸಿದ್ರೆ ಅದನ್ನು ನಾವು ಸಾಂಪ್ರದಾಯಿಕ ವಿಧಾನ ಅಂತ ಕರಿತೀವಿ. ಓಕೆ, ವ್ಯಾಕರಣ ಬೋಧನೆ ಅನ್ನುವಂತಹ ಒಂದು ಸಪ್ರೇಟ್ ಸೆಷನ್ ಇದೆ, ಸೊ ಅದನ್ನು ನೋಡ್ಕೊಳ್ಳಿ, ಅಲ್ಲಿ ನಿಮಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಪ್ರಾಯೋಗಿಕ ವಿಧಾನ. ವ್ಯಾಪಾರಿ ಪದವು ಈ ವಸ್ತುವಾಚಕವಾಗಿದೆ. ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಸರ್ವನಾಮ. ಇಲ್ಲಿ ವೃತ್ತಿಗೆ ಸಂಬಂಧಪಟ್ಟಂತಹ ಪದ ವ್ಯಾಪಾರಿ, ಹಾಗಾಗಿ ಇದೊಂದು ಅನ್ವರ್ಥನಾಮ ವಸ್ತುವಾಚಕವಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಹದಿನಾಲ್ಕನೆಯ ಪ್ರಶ್ನೆ, ಕಂದ ಪದ್ಯದಲ್ಲಿರುವಂತಹ ಒಟ್ಟು ಮಾತ್ರೆಗಳು ಎಷ್ಟು ಅಂತ ಇದೆ. ಇಲ್ಲಿ ಒಟ್ಟು ಮಾತ್ರೆಗಳನ್ನು ಕೇಳಿದಾಗ ಅರವತ್ನಾಲ್ಕು ಮಾತ್ರೆಗಳು ಅನ್ನುವಂತಹ ಉತ್ತರವನ್ನು ಆಯ್ಕೆ ಮಾಡಬೇಕು. ಒಂದು ವೇಳೆ ಅರ್ಧ ಅಂದರೆ ಎರಡು ಸಾಲಿನ ಮಾತ್ರೆಗಳು ಅಂತ ಕೇಳಿದರೆ ಮೂವತ್ತೆರಡು ಮಾತ್ರೆಗಳಾಗತ್ತೆ. ಓಕೆ, ಸೊ ಕಂದ ಪದ್ಯದಲ್ಲಿರುವಂತಹ ಒಟ್ಟು ಮಾತ್ರೆಗಳು ಎಷ್ಟು ಅಂತ ಅಂದರೆ ಅದು ಅರವತ್ನಾಲ್ಕು. ಪ್ರಸಾದ ಪದದ ತದ್ಭವ ರೂಪ ಯಾವುದು ಅಂತ ಆದರೆ ಸರಿಯಾದಂತಹ ಉತ್ತರ ಹಸಾದ. ಪ್ರಸಾದ ಪದದ ತದ್ಭವ ರೂಪ ಹಸಾದ. ಸುಲಭವಾಗಿರುವಂತಹ ಪ್ರಶ್ನೆ ಇವೆಲ್ಲವೂ. ನೆಕ್ಸ್ಟು, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಸೊ ಗಾದೆ ಮಾತಿನ ರೂಪದಲ್ಲಿದ್ದರೆ ಅದು ಯಾವುದಾಗತ್ತೆ? ದೃಷ್ಟಾಂತ ಅಲಂಕಾರ. ಓಕೆ, ಸೊ ಇದು ನೆನ್ಪಿಟ್ಕೊಳ್ಳೋದಕ್ಕೆ ಸುಲಭ. ಗಾದೆ ಮಾತಿತ್ತು ಅಂತ ಅಂದರೆ ಅದು ದೃಷ್ಟಾಂತ ಅಲಂಕಾರವೇ ಆಗಿರುತ್ತೆ. ಓಕೆ, ಅಲಂಕಾರಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಆಮೇಲೆ ಸಮಾಸದ ಮೇಲೆ ಒಂದು, ಸಂಧಿಯ ಮೇಲೆ ಒಂದು, ವಿಭಕ್ತಿ. ಸೊ ಇಲ್ಲಿ ವ್ಯಾಕರಣಾಂಶಗಳು ಪ್ರಮುಖವಾಗಿ ಯಾವುದನ್ನು ಕೇಳಿದ್ದಾರೆ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಅನ್ನೋದನ್ನು ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ವ್ಯಾಕರಣದಲ್ಲಿ ಒಂದು ಅಂಕವೂ ಕೂಡ ಹೋಗೋದಿಲ್ಲ. ಬೋಧನಾಶಾಸ್ತ್ರವೂ ಕೂಡ ಹಾಗೇನೆ. ಈಗ ಯಾವುದ್ರ ಮೇಲೆ ಪ್ರಶ್ನೆ ಆಗಿದೆ, ಪದ್ಯ ಬೋಧನೆ, ಗದ್ಯ ಬೋಧನೆ, ಕ್ರಿಯಾ ಸಂಶೋಧನೆ, ಆಮೇಲೆ ಇನ್ನೂ ಸುಮಾರು ಬೋಧನಾ ವಿಧಾನಗಳ ಮೇಲೆ ಪ್ರಶ್ನೆ ಇರುತ್ತೆ. ಓಕೆ, ಸೊ ಈ ರೀತಿ ನೀವು ಲಿಸ್ಟ್ ಔಟ್ ಮಾಡ್ಕೊಳ್ಬೇಕು, ಯಾವುದು ಇಂಪಾರ್ಟೆಂಟ್ ಕಾನ್ಸೆಪ್ಟು, ಯಾವುದು ಪದೇ ಪದೇ ಪ್ರಶ್ನೆಯನ್ನು ಕೇಳುವಂತಹ ಕಾನ್ಸೆಪ್ಟ್ ಅಂತ ಒಂದು ಲಿಸ್ಟ್ ಔಟ್ ಮಾಡಿಕೊಂಡ್ರೆ ನಿಮಗೆ ಅದನ್ನು ಡೈಲಿ ಓದ್ತಾ ಬನ್ನಿ. ನೀವು ಈಗ ಲಿಸ್ಟ್ ಮಾಡ್ಕೊಳ್ಬೇಕು, ಒಂದಿನ ಆ ಒಂದು ಕಾನ್ಸೆಪ್ಟು, ಅದರಲ್ಲಿ ಒಂದು ಎರಡು ಮೂರು ಕಾನ್ಸೆಪ್ಟನ್ನು ದಿನ ಓದ್ತಾ ಬನ್ನಿ. ಕಾನ್ಸೆಪ್ಟ್ ಓದಿದ ಮೇಲೆ ಪ್ರಶ್ನೆಯನ್ನು ಸಾಲ್ವ್ ಮಾಡಿ, ಆವಾಗ ನೀವು ಪರ್ಫೆಕ್ಟ್ ಆಗ್ತಾ ಹೋಗ್ತೀರಿ. ಸೊ ಯಾವ ರೀತಿ ಓದಬೇಕು ಅಂತ ಕೇಳ್ತಾ ಇರ್ತೀರಿ. ಸೊ ನಾನು ಓದಿದಂತಹ ರೀತಿಯನ್ನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು ಮೊದಲೇನು ಮಾಡ್ಕೊಳ್ತಿದ್ದೆ, ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಯಾವ ಕಾನ್ಸೆಪ್ಟನ್ನು ಪದೇ ಪದೇ ಕೇಳಿದ್ದಾರೆ ಅನ್ನೋದನ್ನು ಲಿಸ್ಟ್ ಔಟ್ ಮಾಡ್ಕೊಳ್ಳೋದು, ಆ ಲಿಸ್ಟಲ್ಲಿರುವಂತಹ ಕಾನ್ಸೆಪ್ಟನ್ನು ದಿನ ಓದ್ತಾ ಬರೋದು, ಆಮೇಲೆ ಅದರಲ್ಲಿರುವಂತಹ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋದು. ಸೊ ಇದು ಓದುವಂತಹ ಒಂದು ವ್ಯವಸ್ಥಿತವಾದಂತಹ ಕ್ರಮ. ಮತ್ತು ಅತಿ ಹೆಚ್ಚಿನ ಅಂಕಗಳನ್ನು ಪಡ್ಕೊಳ್ಳೋದಕ್ಕೆ ನಮಗೆ ಇದು ಒಂದು ಬೆಸ್ಟ್ ವೇ ಅಂತ ಹೇಳ್ಬೋದು. ಓಕೆ, ಸೊ ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಪತ್ರಿಕೆ ಒಂದರಲ್ಲಿ ಕೇಳಿರುವಂತಹ ವ್ಯಾಕರಣ ಮತ್ತು ಬೋಧನಾಶಾಸ್ತ್ರದ ಪ್ರಶ್ನೋತ್ತರಗಳನ್ನು ನೋಡಿದ್ದೀವಿ. ಪ್ರಶ್ನೆ ಪತ್ರಿಕೆ ತುಂಬ ಸುಲಭವಾಗಿತ್ತು. ಮೂವತ್ತಕ್ಕೆ ಮೂವತ್ತು ಅಂಕಗಳನ್ನು ಸುಲಭವಾಗಿ ನೀವು ಪಡಿಬೋದು ಕನ್ನಡ ವಿಷಯದಲ್ಲಿ. ಕನ್ನಡ ನಿಮಗೆ ಸ್ಕೋರಿಂಗ್ ಸಬ್ಜೆಕ್ಟ್ ಆಗಿರುತ್ತೆ, ಅದರಿಂದ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ, ಚೆನ್ನಾಗಿ ಅಭ್ಯಾಸ ಮಾಡಿ ಹೆಚ್ಚಿನ ಅಂಕಗಳನ್ನು ಗಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.